gt Devegowda ವಿರುದ್ಧ ಜೆಡಿಎಸ್ನಲ್ಲಿ ಕುತಂತ್ರವಾಗ್ತಾ ಇದೆ. ಜಿಟಿ ದೇವೇಗೌಡ ಸ್ಥಾನ ತಪ್ಪಿಸಿದ್ದೇ ಸಾರಾ ಮಹೇಶ. ಜಿಟಿಡಿಯನ್ನ ನೇಮಿಸದಂತೆ ಕುಮಾರಸ್ವಾಮಿ ಮೇಲೆ ಒತ್ತಡ ಆಗಿದೆಯಂತೆ. ಸಾರಾ ಮಹೇಶ್ ಕೆಆರ್ ನಗರದ ಮಾಜಿ ಶಾಸಕ. ಕುಮಾರಸ್ವಾಮಿಗೆ ಅತ್ಯಾಪ್ತರಾಗಿರುವಂತಹ ಸಾರಾ ಮಹೇಶ್ ಜಿಟಿ ದೇವೇಗೌಡಗೆ ಸ್ಥಾನ ಕೊಟ್ಟರೆ ಮತ್ತಷ್ಟು ಪ್ರಾಬಲ್ಯವನ್ನ ಹೊಂದುತ್ತಾರೆ. ಹಳೆ ಮೈಸೂರು ಭಾಗದಲ್ಲಿ ಪರ್ಯಾಯ ನಾಯಕನಾಗಬಿಡ್ತಾರೆ, ಪರ್ಯಾಯ ನಾಯಕನಾಗಿ ಬೆಳೀತಾರೆ ಎಂಬ ಭಯ ಕೂಡ ಇದೆಯಂತೆ. ಇದೇ ವಿಚಾರವನ್ನ ಕುಮಾರಸ್ವಾಮಿ ಬಳಿಯೂ ಮಹೇಶ್ ಪ್ರಸ್ತಾಪನೆಯನ್ನ ಮಾಡಿದ್ದಾರೆ. ಮುಂದೆ ನಿಮಗೂ ಪೈಪೋಟಿ ಕೊಡಬಹುದು ಎಂಬ ಎಚ್ಚರಿಕೆಯನ್ನ ನೀಡಿದ್ರು. ಸಾರಾ ಮಹೇಶ್ ಮಾತಿಗೆ ಮಣೆ ಹಾಕಿ ಎಚ್ಡಿಕೆ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಹೀಗಾಗಿ ಸುರೇಶ್ ಬಾಬುಗೆ ಶಾಸಕಾಂಗ ಪಕ್ಷದ ನಾಯಕ ಸ್ಥಾನವನ್ನ ನೀಡಿದ್ದಾರೆ. ಈ ಮೂಲಕ ಜಿಟಿಡಿ ವಿರುದ್ಧ ವೈಯಕ್ತಿಕ ಜಿದ್ದು ತೀರಿಸಿಕೊಂಡ್ರ ಮಹೇಶ್. ವಿಷಯ ಗೊತ್ತಾಗ್ತಿದ್ದಂತೆ ನಿಗಿ ನಿಗಿ ಕೆಂಡವಾಗಿದ್ದಾರೆ ಜಿಟಿಡಿ. ಪಕ್ಷದಿಂದಲೂ ಅಂತರವನ್ನ ಕಾಯ್ದುಕೊಂಡಿದ್ದಾರೆ ಜಿಟಿ ದೇವೇಗೌಡರು. ಸದನಕ್ಕೂ ಹಾಜರಾಗದೆ ಜಿಟಿ ದೇವೇಗೌಡರು ಆಕ್ರೋಶವನ್ನ ಹೊರಗಾಕಿದ್ದಾರೆ. ಜೆಡಿಎಸ್ ಶಾಸಕಾಂಗ ಪಕ್ಷದ ನಾಯಕ ಸ್ಥಾನವನ್ನ ಸುರೇಶ್ ಬಾಬುಗೆ ನೀಡಲಾಗಿದೆ. ಆದ್ರೆ ಇದೇ ವಿಚಾರವಾಗಿ ಈಗ ಜೆಡಿಎಸ್ನಲ್ಲಿ ಅಪಸ್ವರಗಳು ಕೇಳಿಸ್ತಾ ಇದೆ. gt devegowda ವಿರುದ್ಧ ಜೆಡಿಎಸ್ನಲ್ಲಿ ಕುತಂತ್ರ ಆಗಿದೆಯಂತೆ. ಜಿಟಿ ದೇವೇಗೌಡಗೆ ಸ್ಥಾನ ತಪ್ಪಿಸಿದ್ದೇ ಸಾರಾ ಮಹೇಶ ಎನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಬಹುಶಃ ಈ ಪ್ರಶ್ನೆ ಬರಲಿಕ್ಕೆ ಬಹಳ ಮುಖ್ಯವಾಗಿ ಜಿಟಿಡಿಯನ್ನ ನೇಮಿಸದಂತೆ ಕುಮಾರಸ್ವಾಮಿ ಮೇಲೆ ಒತ್ತಡವನ್ನ ಮಾಡಿದ್ರಂತೆ. ಸಾರಾ ಮಹೇಶ್ ಕೆಆರ್ ನಗರದ ಮಾಜಿ ಶಾಸಕ. ಏನೋ ಸಾರಾ ಮಹೇಶ್ ಕುಮಾರಸ್ವಾಮಿಗೆ ಅತ್ಯಾಪ್ತರಾಗಿ ಗುರುತಿಸಿಕೊಂಡವರು. ಜಿಟಿ ದೇವೇಗೌಡರಿಗೆ ಸ್ಥಾನ ಕೊಟ್ರೆ ಮತ್ತಷ್ಟು ಪ್ರಾಬಲ್ಯವನ್ನ ಹೊಂದುತ್ತಾರೆ. ಬಹಳ ಮುಖ್ಯವಾಗಿ ಹಳೆ ಮೈಸೂರು ಭಾಗದಲ್ಲಿ ಪರ್ಯಾಯ ನಾಯಕನಾಗಿ ಬೆಳೆದು ಬಿಡ್ತಾರೆ. ಇನ್ನು ನಿಮಗೆ ಮುಂದೆ ಪೈಪೋಟಿ ಆಗ್ತಾರೆ ಎನ್ನುವಂತ ಮಾತುಗಳನ್ನ ಹೇಳಿದ್ರಂತೆ. ಇದೇ ವಿಚಾರವಾಗಿ ಸಾರಾ ಮಹೇಶ್ ಮಾತಿಗೆ ಮಣೆ ಹಾಕಿದ್ದಾರೆ ಎಚ್ ಡಿ ಕುಮಾರಸ್ವಾಮಿ ಅವರ ನಿರ್ಧಾರನೇ ಗೊತ್ತಾಗ್ತಾ ಇದೆ. ಹೀಗಾಗಿ ಸುರೇಶ್ ಬಾಬುಗೆ ಶಾಸಕಾಂಗ ಪಕ್ಷದ ನಾಯಕ ಸ್ಥಾನವನ್ನ ನೀಡಿದ್ದಾರೆ. ಈ ಮೂಲಕ ಜಿಟಿಡಿ ವಿರುದ್ಧ ವೈಯಕ್ತಿಕ ಜಿದ್ದನ್ನ ತೀರಿಸಿಕೊಂಡ್ರ ಮಹೇಶ್ ಎನ್ನುವಂತ ಪ್ರಶ್ನೆ ಈಗ ಮುನ್ನೆಲೆಗೆ ಬಂದು ಬಿಟ್ಟಿದೆ. ಇನ್ನು ವಿಷಯ ಗೊತ್ತಾಗ್ತಿದ್ದಂತೆ ನಿಗಿ ನಿಗಿ ಕೆಂಡವಾಗಿದ್ದಾರೆ ಜಿಟಿಡಿ. ಯಾಕಂತಂದ್ರೆ ಶಾಸಕಾಂಗ ಪಕ್ಷದ ನಾಯಕ ಸ್ಥಾನದಲ್ಲಿ ಬಹಳ ಮುಂಚೂಣಿಯಲ್ಲಿ ಇದ್ದಂತ ಹೆಸರೇ ಜಿಟಿಡಿ ಅವ್ರದ್ದು. ಇವರು ಮುಂದಿನ ಶಾಸಕಾಂಗ ಪಕ್ಷದ ನಾಯಕನಾಗ್ತಾರೆ ಎನ್ನುವಂತ ಭಾರಿ ಚರ್ಚೆ ಆಗ್ತಾ ಇತ್ತು. ಒಂದು ಕಡೆಯಲ್ಲಿ ರೇವಣ್ಣ ಅವರ ಹೆಸರು ಬರ್ತಾ ಇದ್ರು ಕೂಡ ರೇವಣ್ಣಗೆ ಈ ಬಾರಿ ಮಣೆ ಹಾಕಲ್ಲ ಎನ್ನುವಂತ ವಿಚಾರ ಎಲ್ಲರಿಗೂ ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಿತ್ತು. ಆದ್ರೆ ಇದೇ ಸಾಲಿನಲ್ಲಿ ಜಿಟಿಡಿ ಅವರ ಹೆಸರು ಭಾರಿ ಮುನ್ನೆಲೆಯಲ್ಲಿತ್ತು. ಆದ್ರೆ ಈಗ ವಿಚಾರ ಗೊತ್ತಾಗ್ತಿದ್ದಂತೆ ನಿಗಿ ನಿಗಿ ಕೆಂಡವಾಗಿಬಿಟ್ಟಿದ್ದಾರೆ ಜಿಟಿಡಿ. ಇನ್ನು ಪಕ್ಷದಿಂದಲೂ ಅಂತರವನ್ನ ಕಾಯ್ದುಕೊಂಡಿದ್ದಾರೆ ಜಿಟಿ ದೇವೇಗೌಡರು. ಇದಕ್ಕೆ ಬಹಳ ಪುಷ್ಟೀಕರಣ ನೀಡುವಂತೆ ಮುಂಗಾರು ಅಧಿವೇಶನ ಆರಂಭವಾದ್ರೂ ಕೂಡ ಸದನಕ್ಕೂ ಹಾಜರಾಗಿದ್ದಾರೆ ಜಿಟಿ ದೇವೇಗೌಡರು. ಈ ಮೂಲಕ ತಮ್ಮ ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ.